ಹುಮನಾಬಾದ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ, ಸಮಾಜ ಕಲ್ಯಾಣ ಇಲಾಖೆ ಕಚೇರಿ, ಅಲ್ಪಸಂಖ್ಯಾತರ ಇಲಾಖೆ, ತಾಲೂಕು ಕಚೇರಿಗಳಲ್ಲಿ ರೇಣುಕ ಶಿವಾಚಾರ್ಯ ಜಯಂತಿ ಆಚರಣೆ ಮಾಡದೆ ಮಹಾಪುರುಷರಿಗೆ ಅವಮಾನ ಮಾಡಿದ್ದಾರೆಂದು ವೀರಶೈವ ಲಿಂಗಾಯತ ಸಮಾಜದ ಜಿಲ್ಲಾಧ್ಯಕ್ಷ ಡಿಎನ್ ಪತ್ರಿ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರದ ಆದೇಶದಂತೆ ಇಪ್ಪತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರೇಣುಕಾ ಶಿವಾಚಾರ್ಯ ಜಯಂತಿ ಆಚರಣೆ ಮಾಡಬೇಕಿತ್ತು. ಆದರೆ ಕೆಲ ಸರ್ಕಾರಿ ಕಚೇರಿಗಳಲ್ಲಿ ಜಯಂತಿ ಆಚರಣೆ ಆದೇಶ ಅವರ ಗಮನಕ್ಕಿಲ್ಲದಂತೆ ನಿಯಮವನ್ನು ಗಾಳಿಗೆ ತೂರಿ ಆಚರಣೆ ಮಾಡದೇ ಇರೋದು ಕಂಡುಬಂದಿದೆ. ಸ್ಥಳಕ್ಕೆ ವೀರಶೈವ ಲಿಂಗಾಯತ ಸಮಾಜದ ಜಿಲ್ಲಾಧ್ಯಕ್ಷ ಡಿಎನ್ ಪತ್ರಿ ಭೇಟಿ ನೀಡಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮುಖಂಡರ ಆಕ್ರೋಶ ಕೇಳಿ ಬರ್ತಿದ್ದಂತೆ ಎಚ್ಚೆತ್ತುಕೊಂಡ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯಲ್ಲಿ ಭಾವಚಿತ್ರ ಇಲ್ಲದೆ ಪರದಾಡಿದ್ರು. ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಇತರ ಇಲಾಖೆ ಕಚೇರಿಗಳಲ್ಲಿ ಯಾವುದೇ ಆಚರಣೆ ಆಗದೇ ಇರೋದು ಸಮಾಜದ ಮುಖಂಡರ ಆಕ್ರೋಶಕ್ಕೆ ಕಾರಣವಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಬೇಡಜಂಗಮದ ತಾಲೂಕು ಉಪಾಧ್ಯಕ್ಷ ಸೋಮನಾಥ್ ಉಪಸ್ಥಿತರಿದ್ದರು. Shrimantrao Inchure, N K S T V four, Bidar.
Neglect ಅಧಿಕಾರಿಗಳು ಏನು ಮಾಡ್ತಾ ಇದ್ದೀರ ಅಂದ್ರೆ, ಗೋರ್ಮೆಂಟ್ ಆದೇಶದ ಮೇರೆಗೆ ನಾವೇನು ವಿಡಿಯೋ ಮಾಡ್ಕೊರಿ, ಫೋಟೋ ಏನು ಮಾಡ್ಕೊರಿ.
ಸರಿ, ಹನ್ನೆರಡು ಹನ್ನೆರಡುವರೆ ಆಗ್ತದೆ.
ನೋಡಿ ಸರ್, ಈಗ ಪೂರ್ತಿ ಇವತ್ತು ಹನ್ನೆರಡು ಗಂಟೆ ಆಗ್ತಾ ಇದೆ, ಇವತ್ತಂದು ಜಯಂತಿ ಮಾಡ್ತಾ ಇದ್ದಾರೆ.
ಹನ್ನೆರಡುವರೆ ಆಗ್ತದೆ.
ಗೌರ್ಮೆಂಟ್ ಆದೇಶ ಕೊಟ್ಟಿಲ್ಲ.
ಸರ್, ಬಿ ಒ ಸರ್ ಹೊಂಟ್ರ, ಬಿ ಒ ಸರ್ ಬರ್ತಾರೆ.
ಯಾರು? ಇಲ್ಲ, ಬಿ ಎಸ್ ಎಲ್ ಬಂದು ಯಾರು ಇಲ್ಲ, ಇರ್ಲಿ, ಪರವಾಗಿಲ್ಲ.
ಎಕ್ಸಾಮ್ ಸಲ ಸೋಮವಾರದಿಂದ ಎಕ್ಸಾಮ್.
ನಾ ಅದಕ್ಕೆ ಏನು ಮಾಡ್ತಾ ಇಲ್ಲ. ಆದರೆ ನೀವು ಸ್ಟಾಫ್ನೇ ಇದ್ರಲ್ಲ ಅಲ್ಲಿ.
ಹೌದು.
ಹಾಂ, ನೀವು ಇದ್ರಿ ಸರ್ ಅಲ್ಲಿ?
ಹ್ಞೂ.
ನಿಮ್ದೇನು ಪೋಸ್ಟಿಂಗ್ ಇಲ್ಲಿ?
ನಂದು ಇ ಸಿ.
ಹಾಂ, ಯಾರು ಬರೋಲ್ಲ ಸರ್, ಯಾರು ಇದ್ದಾರೆ ಇನ್ಚಾರ್ಜ್?
ಯಾವ?